ಎರಡು ಬಾರಿ ಬಹಳ ನಿರೀಕ್ಷೆ ಇಟ್ಟು ಚುನಾವಣೆಗೆ ನಿಂತರು ನಿಖಿಲ್ ಕುಮಾರಸ್ವಾಮಿ. ಆದ್ರೆ ಎರಡೂ ಕಡೆಯಲ್ಲೂ ಸೋಲನ್ನ ಅನುಭವಿಸಿದ್ರು. ಆದ್ರೆ ಈ ಸಲ ಯಾವುದೇ ಒಂದು ರೀತಿಯಾದಂತಹ ಬೇಡ ಅಂತ ಅಂದುಕೊಂಡವರು ಕೊನೆ ಗಳಿಗೆಯಲ್ಲಿ ನಿಲ್ಲಲೇಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಿಂತಿದ್ದಾರೆ. ಹಾಗಾದ್ರೆ ಮೂರನೇ ಬಾರಿಗೆ ಈ ಸಲ ಗೆಲುವು ಸಿಗುತ್ತಾ? ಸೋತು ಸೊರಗಿರೋ ನಿಖಿಲ್ಗೆ ಬೂಸ್ಟ್ ಸಿಗುತ್ತಾ? ಚನ್ನಪಟ್ಟಣ ಫಲಿತಾಂಶದ ಮೇಲೆ ನಿಂತಿದೆ ಭವಿಷ್ಯ. ಗೆದ್ರೆ ನಿಖಿಲ್ಗೆ ಪಕ್ಷದಲ್ಲಿ ಪಟ್ಟಾಭಿಷೇಕ ಫಿಕ್ಸ್ ಆದ ಹಾಗೇನೆ. ಈ ಹಿಂದೆ ಕೂಡ ಸಂಘಟನೆ ಮಾಡುವಂತಹ ಸಂದರ್ಭದಲ್ಲೂ ಕೂಡ ನಿಖಿಲ್ ಕುಮಾರಸ್ವಾಮಿಗೆ ರಾಜ್ಯಾಧ್ಯಕ್ಷರನ್ನಾಗಿ ಮಾಡ್ತಾರೆ ಅನ್ನುವಂತಹ ಲೆಕ್ಕಾಚಾರಗಳು ಇದ್ವು. ಈಗ ಉಪಚುನಾವಣೆಯನ್ನ ಗೆದ್ರೆ ನಿಖಿಲ್ಗೆ ಡಬಲ್ ಚಾನ್ಸ್. ಏನದು? ಒಂದ್ ಕಡೆ ಜೆಡಿಎಸ್ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಕೊಡೋದಕ್ಕೆ ಸಿದ್ಧತೆಯನ್ನ ಮಾಡಿದ್ದಾರಂತೆ. ಈಗಾಗಲೇ ಅಂತಹ ಸಿದ್ಧತೆಯನ್ನ ದಳಪತಿಗಳು ನಡೆಸಿದ್ದಾರಂತೆ. ಆದ್ರೆ ಈಗ ಒಂದ್ ಕಡೆ ಗೆಲುವು ಸಿಕ್ಕರೆ ಮತ್ತೊಂದು ಕಡೆ ರಾಜ್ಯಾಧ್ಯಕ್ಷ ಸ್ಥಾನ ಸಿಗುವಂತಹ ಚಾನ್ಸಸ್ ಕೂಡ ಇದೆ. ಈ ಮೂಲಕ ನಿಖಿಲ್ ಕುಮಾರಸ್ವಾಮಿ ಈ ಸಲ ಅವರೇ ಹೇಳ್ದ ಹಾಗೆ, ಅವರ ಪಕ್ಷದವರೇ ಹೇಳ್ದ ಹಾಗೆ ಈ ಸಲ ಅಭಿಮನ್ಯು ಅಲ್ಲ ಅರ್ಜುನನಾಗಿ ಹೊರ ಬರ್ತಾರೆ ಅನ್ನುವಂತಹ ವಿಚಾರವನ್ನ ಏನ್ ಹೇಳ್ತಾ ಇದ್ರು. ಅರ್ಜುನನಾಗಿ ಹೊರ ಬಂದ್ರೆ ಹಾಗಾದ್ರೆ ಒಂದ್ ಕಡೆ ಪಕ್ಷಕ್ಕೆ ಬೂಸ್ಟ್ ಸಿಗುತ್ತೆ, ಮತ್ತೊಂದು ಕಡೆ ನಿಖಿಲ್ ಕುಮಾರಸ್ವಾಮಿ ರಾಜ್ಯಾಧ್ಯಕ್ಷರನ್ನಾಗಿ ಪಟ್ಟಾಭಿಷೇಕ ಮಾಡೋದಕ್ಕೂ ಕೂಡ ಎಲ್ಲಾ ರೀತಿಯ ತಯಾರಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಈಗ ಪಟೇಲ್ರೆ, ಇಲ್ಲಿ ಈ ಸಲ ಅಂದ್ರೆ ಎರಡು ಸೋಲು, ಒಂದು ಇಲ್ಲಿ ಗೆಲುವು ಸಿಕ್ಕುವಂತಹ ಚಾನ್ಸಸ್ ಇದೆಯಾ ಅನ್ನೋದು ಒಂದ್ ಕಡೆ ಆದ್ರೆ, ಸಿಕ್ಕರೆ what next, ಯಾವ ರೀತಿಯಾಗಿ ಬೂಸ್ಟ್ ಸಿಗುತ್ತೆ ನಿಖಿಲ್ ಕುಮಾರಸ್ವಾಮಿಗೆ ಜೊತೆಗೆ ಪಕ್ಷಕ್ಕೆ?
ಸರ್ವೆ ಪ್ರಕಾರ ಈ ಸರ್ವೆಗಳಲ್ಲಿ ಮತ್ತು ಅಲ್ಲಿರ್ತಕ್ಕಂಥ ಆಂತರಿಕ ಸರ್ವೆಗಳಲ್ಲಿ ಇವತ್ತು ಕೂಡ ನಿಖಿಲ್ ಕುಮಾರಸ್ವಾಮಿಯವರೇ ಮುಂದಿರ್ತಕ್ಕಂಥದ್ದು.
ನಿಖಿಲ್
ಅವರು DK Shivakumar ಕಡೆಯವರು ಮತ್ತು ಸುರೇಶ್ ಕಡೆಯವರು, ಯೋಗೇಶ್ವರ್ ಕಡೆ ನಾವು ಗೆಲ್ತೀರಿ ಅಂತೀರ. ಆದರೆ ಸದ್ಯದ ಅಲ್ಲಿರ್ತಕ್ಕಂಥ ಟ್ರೆಂಡು ನಿಖಿಲ್ ಕುಮಾರಸ್ವಾಮಿಗೆ ಇರ್ತಕ್ಕಂಥ ನಿಮಗೆ ಗೊತ್ತಿರ್ಬೋದು. ಬೆಟ್ಟಿಂಗಲ್ಲೂ ಕೂಡ 1:3 ಇರ್ತಕ್ಕಂಥದ್ದು. ನಿಖಿಲ್ ಪರವಾಗಿ 1:3 ಅವರಿಗೆ ಕಟ್ತಿರ್ತಕ್ಕಂಥದ್ದು. ನಿಮಗೆ ನಿಖಿಲ್ ಕಳೆದ 8 ವರ್ಷಗಳಿಂದ ಅವರು ತುಂಬ ಮಾಗಿದ್ದಾರೆ. ನಿಮಗೆ ಒಂದು ಕಲ್ಲು ಅದು ಒಡೆದಷ್ಟು ಒಡೆದಷ್ಟು ಅದು ಮೂರ್ತಿ ಆಗುತ್ತಂತಲ್ಲ. ನಿಮಗೆ ಮಂಡ್ಯ ಲೋಕಸಭೆ ಚುನಾವಣೆ ನಂತರ ನಿಖಿಲ್ ಅವರ ಪ್ರಬುದ್ಧತೆ ಬೆಳೆದಿದೆ ಅಂತ ಹೇಳ್ಬೋದು. ಏನೇ ಇರ್ಬೋದು, ನಿಮಗೆ ನಿಖಿಲ್ ನೀವು ಕಳೆದ ಮೊನ್ನೆ ನಡೆದಂಥ ಚನ್ನಪಟ್ಟಣ ಚುನಾವಣೆಯಲ್ಲಿ ನೋಡ್ಬೋದು, ನಿಖಿಲ್ ಎಲ್ಲೂ ಕೂಡ ಕಾಂಟ್ರವರ್ಸಿ ಮಾತಾಡಲಿಲ್ಲ. ನಿಖಿಲ್ ಎಲ್ಲೂ ಕೂಡ ಏಕವಚನದಲ್ಲಿ ಯಾರ ವಿರುದ್ಧ ವಾಗ್ದಾಳಿ ನಡೆಸಲಿಲ್ಲ. ನಿಖಿಲ್ ಅವರ ಮಾತಿನಲ್ಲಿ ಅವರು ಒಂದು ವಿಧೇಯತೆ ಇತ್ತು, ನನಗೆ ಮತ ಕೊಡಿ, ನಾನು ಸೋತಿದ್ದೆ ಆಯಿತಾ, ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡಲಿಲ್ಲ.
ಒಂದು ಸಮುದಾಯವನ್ನು ಕೂಡ ಟಾರ್ಗೆಟ್ ಮಾಡಲಿಲ್ಲ, ಅಲ್ಲಿ
ಅವರೆಲ್ಲ ಸಮುದಾಯವನ್ನು ತೆಗೆದುಕೊಂಡಂದರು. ಆ ನಿಖಿಲ್ ದಿನೇ ದಿನೇ ಅವರು ನಾಯಕರಾಗಿ ಬೆಳೀತಿದ್ದಾರೆ. ಒನ್ಸ್ ಅಗೇನ್ ಅದು ಪ್ರಜ್ವಲ್ ರೇವಣ್ಣಗೂ ಅವಕಾಶ ಇತ್ತು, ಅವ್ರಿಗೆ ಅವರ ಎಜುಕೇಷನ್ ಇತ್ತು, ಅವಕಾಶಗಳಿತ್ತು, ಅವರು ಒಳ್ಳೆ ಭಾಷಣಕಾರರು ಕೂಡ ಆಗಿದ್ದರು. ಆದರೆ ಅವರು ಅದನ್ನು ಬಳಸ್ಕೊಳ್ಳಿಲ್ಲ. ಆದರೆ ನಿಖಿಲ್ ರವರು ಮಂಡ್ಯದಲ್ಲಿ ಸೋಲು, ರಾಮನಗರದಲ್ಲಿ ಸೋಲು, ಈಗ ಚನ್ನಪಟ್ಟಣದಲ್ಲಿ ಕೂಡ ಅದೇ ಅವ್ರು ಕೇಳ್ತಿರ್ತಾರೆ, ನನಗೆ 2 ಸೋಲು ಕೊಟ್ಟಿದ್ದೀರಾ, ಇಲ್ಲಾದರೂ ಗೆಲುವು ಕೊಡಿ ಅಂತೇಳಿ. ಮತ್ತು ನಿಮಗೆ JDSಲ್ಲಿ ಒಂದು ಸಮಸ್ಯೆ ಅಂದರೆ, ನೀವು ಯಾರೇ ರಾಜ್ಯಾಧ್ಯಕ್ಷರಾದರೂ ಕೂಡ ನಿಮಗೊಬ್ಬ ರಾಜ್ಯಾಧ್ಯಕ್ಷ ಅಂದರೆ ಏನು, ಅವರು ಸಿಂಗಲ್ ಡಿಸಿಷನ್ ತಗೋಬೇಕು, ಕೆಲವು ಟೈಮ್ ಓನ್ ಡಿಸಿಷನ್ ತಗೋಬೇಕು. ಆದರೆ ಅಲ್ಲಿ ಯಾವುದೇ ನಿರ್ಧಾರವನ್ನು ಅವರು ಏಕೈಕವಾಗಿ ತೆಗೆದುಕೊಳ್ಳಕ್ಕೆ ಸಾಧ್ಯ ಇಲ್ಲ. ಅವರು ದೇವೇಗೌಡರಿಂದ ಹುಕುಂ ಆಗಬೇಕು, ಕುಮಾರಸ್ವಾಮಿಯಿಂದ ಹುಕುಂ ಆಗಬೇಕು. ಹಾಗಾಗಿ ಬೇರೆ ಯಾರೇ ರಾಜ್ಯಾಧ್ಯಕ್ಷರಾದರೂ ಕೂಡ ಅಷ್ಟು ಸುಲಭ ಅಲ್ಲ ಹ್ಯಾಂಡಲ್ ಮಾಡುವಂಥದ್ದು. ಮತ್ತು ಪಾರ್ಟಿನ ಕಟ್ಟೋದು ಕೂಡ ಅಷ್ಟು ಸುಲಭ ಅಲ್ಲ. ನಾವು ಹೇಳ್ಬೋದು ಇವತ್ತು JDS ಅಪ್ಪ ಮಕ್ಕಳು ಪಕ್ಷ, ಈಗ ರಾಷ್ಟ್ರಾಧ್ಯಕ್ಷರು ದೇವೇಗೌಡರಿದ್ದಾರೆ, ರಾಜ್ಯಾಧ್ಯಕ್ಷರು HD Kumaraswamy ಇದ್ದಾರೆ, ದೇವೇಗೌಡರ ಮಗ HD Kumaraswamy ಇದ್ದಾರೆ, ಯುವ ರಾಜ್ಯಾಧ್ಯಕ್ಷರು
ಯುವ Nikhil
ಯುವ ರಾಜ್ಯಾಧ್ಯಕ್ಷರು ನಿಖಿಲ್ ಕುಮಾರಸ್ವಾಮಿ ಇದ್ದಾರೆ ಅಂತ ಹೇಳ್ಬೋದು. ಅವರು ತಂದೆ, ಮಗ, ಮೊಮ್ಮಗ ಇದ್ದಾರೆ, ಇಡೀ ಪಾರ್ಟಿ ಅಂತ ಹೇಳ್ಬೋದು. ಆದರೆ ಆ ಪಾರ್ಟಿನ ಸ್ಟ್ರಕ್ಚರ್ ಕಟ್ಟೋದು ಅಷ್ಟು ಸುಲಭ ಅಲ್ಲ. ಬಂದಂಥವ್ರು ಅಷ್ಟು ಸುಲಭ ಅಲ್ಲ. ಬಂದವರು ಕೂಡ ಇವ್ರನ್ನ ಓಲೈಸ್ಕೊಂಡು ಮಾಡೋದು ಸುಲಭ ಅಲ್ಲ. ನಮ್ಮ ಕಣ್ಮುಂದೆ ಎಚ್ ವಿಶ್ವನಾಥ್ ಅವರಿದೆ, ಮಿರಾಜುದ್ದೀನ್ ಪಟೇಲ್ರವರಿದ್ದಾರೆ, ಕೃಷ್ಣಪ್ಪನವರಿದ್ದಾರೆ, ಅನೇಕರು ಬಂದು ಹೋಗಿದ್ದಾರೆ. CM Ibrahim ಕೂಡ ನಮ್ಮ ಜೊತೆ ಇದ್ದಾರೆ, ಎಲ್ಲರೂ ಕೂಡ ನಮ್ಮ ಕಣ್ಮುಂದೆ ಇದ್ದಾರೆ.
Ibrahim ಅವರಿದ್ದಾರೆ.
ಆದರೆ ನಿಮಗೆ ನಿಖಿಲ್ ಕುಮಾರಸ್ವಾಮಿ ಬದಲಾಗಿದ್ದಾರೆ ಮತ್ತು ಅವರ ಪ್ರಬುದ್ಧತೆ ಬಂದಿದೆ, ಅವರ ಭಾಷಣಗಳಲ್ಲೂ ಕೂಡ ಮನಚು ಇದೆ, ವಿಷಯವನ್ನು ಮಾತನಾಡೋಷ್ಟು ಶಕ್ತಿ ಇದೆ. ಅವರು ದಿನೇ ದಿನೇ ಅವರ ನಾಯಕರಾಗಿ ಬೆಳೀತಾ ಇರ್ತಕ್ಕಂಥದ್ದು. ಯಾಕಂತೇಳಿ ಅದಕ್ಕೆ ಹೇಳೋದು, ಒಬ್ಬರಿಗೆ ಒಂದು ಕಲ್ಲಿಗೆ, ಒಂದು ಬಂಡೆಗೆ ನೀವು ಸುತ್ತಿಗೆ ಉಳಿ ಏಟು ಬಿದ್ದಷ್ಟು ಅದು ಅದು ಮೂರ್ತ ರೂಪ ತೆಗೆದುಕೊಳ್ಳುತ್ತಾರೆ ಅಂತ ಹೇಳ್ತಾರಲ್ಲ, ಒಂದು ರಾಜಕಾರಣಿಯಾಗಿ ಒಳ್ಳೆ ರಾಜಕಾರಣಿ ಆಗ್ತಕ್ಕಂಥ ಎಲ್ಲ ಅವಕಾಶಗಳು ನಿಖಿಲ್ರವ್ರಿಗೆ ಇರ್ತಕ್ಕಂಥದ್ದು. ಮತ್ತು ಅವರು ಅವ್ರ ತಂದೆ, ಅಜ್ಜ ಯಾರೇ ಇರ್ಬೋದು, ಮತ್ತು is educated also, ಒಳ್ಳೆ ಒಳ್ಳೆ ಇಂಗ್ಲೀಷ್ ಬರುತ್ತೆ ಮತ್ತು ಎಲ್ಲ ಸುತ್ತಿದ್ದಾರೆ, ಆಯಿತಾ.
Okay
ಸದ್ಯ ಚನ್ನಪಟ್ಟಣದಲ್ಲಿ ಗೆದ್ದರೆ ನಿಖಿಲ್ರವ್ರನ್ನ ಅಧ್ಯಕ್ಷ ಮಾಡೋದು ಖಚಿತ. ಯಾಕಂತ ಹೇಳಿದ್ರೆ ಪಾರ್ಟಿ ಇಡೀ ರಾಜ್ಯ ಸುತ್ತಬೇಕು ಮತ್ತು ಬೇರೆ ಬೇರೆ ಕಾರಣಗಳಿರ್ತಕ್ಕಂಥ.
okay
ಆದರೆ ಅಲ್ಲಿ ಒಂದಷ್ಟು ಗೊಂದಲಗಳು ಕೂಡ ಇರ್ತಕ್ಕಂಥದ್ದು. ಈಗ ನಿಖಿಲ್ ಯುವಕ ಇರ್ತಕ್ಕಂಥದ್ದು, ಚಿಕ್ಕ ಏಜು, ಅಲ್ಲಿ ದೊಡ್ಡ ದೊಡ್ಡ ರಾಜಕಾರಣಿಗಳಿದ್ದಾರೆ, 3 ಬಾರಿ 4 ಬಾರಿ 5 ಬಾರಿ ಗೆದ್ದಂಥವರಿದ್ದಾರೆ.
fine
JDSಲ್ಲಿ ಭಾಳಷ್ಟು ಜನರು ಅನುಭವ ಇರ್ತಕ್ಕಂಥ ರಾಜಕಾರಣಿಗಳಿದ್ದಾರೆ. ಹಾಗಾಗಿ ಅವ್ರನ್ನೆಲ್ಲರನ್ನೂ ಕೂಡ ಒಟ್ಟಾಗಿ ತೆಗೆದುಕೊಂಡು ಹೋಗುವಂಥ ಶಕ್ತಿ ಕೂಡ ಬೇಕಾಗಿರ್ತಕ್ಕಂಥದ್ದು. ಪ್ರೆಸೆಂಟ್ ನಾವು ಹೇಳೋ ಪ್ರಕಾರ ನಿಖಿಲ್ ಬೆಳೀತಿದ್ದಾರೆ ಮತ್ತು ಅವರಿಗೆ ಬೆಳೆಯುವ ಅವಕಾಶಗಳಿದೆ, ಪ್ರಬುದ್ಧತೆ ಬಂದಿರತಕ್ಕಂಥದ್ದು ಮತ್ತು ಇಡೀ ರಾಜ್ಯದ ಎಲ್ಲ ಅವರ, ಯಾಕಂದರೆ ಅವರ ತಂದೆ ತಾತ ಆ ಬಳುವಳಿ ಕೂಡ ಇರ್ತಕ್ಕಂಥದ್ದು.
okay fine
ಅವರು ರಾಜ್ಯಾಧ್ಯಕ್ಷರಾದರೂ ಯಂಗ್ ಫೆಲೋ, ಅವರಿಗೆ ಅದನ್ನು ನಿಭಾಯಿಸುವ ಶಕ್ತಿ ಕೂಡ ಇದೆ.
ಓಕೆ, ಮಾಡು ಇಲ್ಲವೇ ಮಡಿ ಅನ್ನುವಂಥ ರೀತಿ ಆಗಿದೆ ಈ ಸಲ ಚುನಾವಣೆ ನಿಖಿಲ್ ಕುಮಾರಸ್ವಾಮಿಗೆ ಅಂತ ಹೇಳಿ ಇರುವಂತಹ ಚಾಲೆಂಜ್ ಜೊತೆಗೆ ಯಾವ ರೀತಿಯಾಗಿ ಪಕ್ಷವನ್ನ ಸಂಘಟನೆ ಮಾಡುವಂತಹ ಒಂದು ಬಲ ಸಿಗಬಹುದು ಅಂತ ಅನ್ಸುತ್ತೆ
ಯಡಿಯೂರಪ್ಪನವರ ಮಗ ಅಂದ ಮಾತ್ರಕ್ಕೆ ವಿಜಯೇಂದ್ರ ಅವರನ್ನ ಹೇಗೆ ಒಬ್ಬ ಅಧ್ಯಕ್ಷ ಅಂತೇಳಿ ಅಲ್ಲಿರ್ತಕ್ಕಂಥ ಸಾಕಷ್ಟು ನಾಯಕರು ಒಪ್ಪಿಕೊಳ್ತಾ ಇಲ್ವೋ, ಅದೇ ರೀತಿಯಾಗಿರ್ತಕ್ಕಂಥ ಸನ್ನಿವೇಶ ಕೂಡ ಇಲ್ಲಿ ನಿಖಿಲ್ಗೆ ಒಳಗಾಗುವಂಥ ಸಾಧ್ಯತೆಗಳಿರ್ತವೆ.
ನಿಖಿಲ್?
ಕೇವಲ ದೇವೇಗೌಡರ ಮೊಮ್ಮಗ, ಕುಮಾರಸ್ವಾಮಿ ಅವರ ಮಗ ಅನ್ನುವಂಥ ಏಕೈಕ ಕಾರಣದಿಂದ ಅಧ್ಯಕ್ಷ ಅಂತ ಒಪ್ಪಿಕೊಂಡು ಅಲ್ಲಿರುವಂಥ ಹಿರಿಯರು ಕೆಲಸವನ್ನ ಮಾಡ್ತಾರ ಅನ್ನುವಂಥದ್ದು ಯಾವಾಗಲೂ ಪ್ರಶ್ನೆಗಳಿದ್ದೇ ಇರ್ತವೆ. ಹೀಗಾಗಿ ನೀವು ಹೇಳ್ದಾಗೆ ಈಗ ನಾಳೆ ಒಂದು ವೇಳೆ ಅವ್ರು ಏನಾದರೂ ಗೆದ್ದಿದ್ದೇ ಆದರೆ, ಗೆದ್ದ ನಂತರದಲ್ಲಿ ಇನ್ನು ಉಳಿದಂಥ 3 ವರ್ಷ ಏನಿದೆ, ಒಬ್ಬ ಮಾದರಿ MLA, ಮಾದರಿ ಶಾಸಕ ಅಂತ ತಮ್ಮ ಆಡಳಿತವನ್ನ, ತಮ್ಮ ಒಂದು ಅಲ್ಲಿ ಸೇವೆಯನ್ನು ಸರಿಯಾದ ರೀತಿಯಲ್ಲಿ ಅವರು ಸಲ್ಲಿಸಿ ಜನರ ಮನಸ್ಸನ್ನ ಗೆದ್ದಿದ್ದೇ ಆದರೆ ಮುಂಬರುವಂಥ ಹಂತದಲ್ಲಿ ಅವರು ಅಧ್ಯಕ್ಷನಾಗಿ ಬಂದರು ಎಲ್ಲರೂ ಕೂಡ ಒಪ್ಕೊಳ್ತಾರೆ. ಯಾಕಂದ್ರೆ ಇಲ್ಲಿ ಪ್ರೂವನ್ ಟ್ರ್ಯಾಕ್ ರೆಕಾರ್ಡ್ ಕೂಡ ಮುಖ್ಯವಾಗುತ್ತೆ. ಯಾರು ಏನೇ ಹೇಳ್ತಾ ಇದ್ರು ದೇವೇಗೌಡರು ಕೂಡ ಅವರ ಒಂದು ರಾಜಕೀಯವನ್ನು ಗಮನಿಸ್ತಾ ಬಂದ್ರೆ ಹೋರಾಟದಿಂದ ಬಂದಂಥವ್ರು. ನಂತರ ಕುಮಾರಸ್ವಾಮಿ ಅವರು ಸಡನ್ ಆಗಿ ಮುಖ್ಯಮಂತ್ರಿ ಆದ್ರು, ನಂತರ ತಮ್ಮನ್ನು ಪ್ರೂವ್ ಮಾಡ್ಕೊಂಡ್ರು. ಯಾಕಂದ್ರೆ ಆ ಒಂದು ಮೆಚುರಿಟಿ ಹಂತಕ್ಕೆ ಅವ್ರು ಬಂದಿದ್ರು. ಅವತ್ತಿನ ರಾಜಕೀಯ ಬದಲಾವಣೆಗಳು ರಾಜ್ಯದಲ್ಲಿ ಆ ರೀತಿ ಆಗ್ತಾ ಇತ್ತು. ಆದ್ರೆ ಇವತ್ತಿನ ಸಂದರ್ಭದಲ್ಲಿ ಹಾಗಿಲ್ಲ. ಯಾಕಂದ್ರೆ ನಾವು ಯಾರು ಏನೇ ಹೇಳಿ ಒಂದು ಕಡೆ ಕಾಂಗ್ರೆಸ್ ಇಲ್ಲಿ ಕರ್ನಾಟಕದಲ್ಲಿ ಅತ್ಯಂತ ಸ್ಟ್ರಾಂಗ್ ಇರುವಂತಹ ಸಂದರ್ಭ ಇದು. 136 ಶಾಸಕರಿದ್ದಾರೆ. ಈಗ ಆಲ್ರೆಡಿ ಇನ್ನು ಈಗ ಬರುವಂಥ ರಿಸಲ್ಟ್ನಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಯಾಕಂದ್ರೆ ನಾಳೆ ರಿಸಲ್ಟ್ ಬಂದ ಮೇಲೆ ನಮಗೆ ಫೈನಲ್ ಏನೇ ಇದ್ರೂ ಗೊತ್ತಾಗುವಂಥದ್ದು. ಅಂಥ ಸನ್ನಿವೇಶದಲ್ಲಿ ದಿಢೀರಾಗಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಶಾಸಕನಾಗ್ತಿದ್ದ ಹಾಗೆ ಅಲ್ಲಿಯ ಒಂದು JDSನ ರಾಜ್ಯಾಧ್ಯಕ್ಷ ಅಂತ ಮಾಡಿದ್ದೇ ಆದರೆ ಅವರಿಗೆ ಚಾಲೆಂಜಸ್ಗಳು ಮಲ್ಟಿಪ್ಲೈ ಆಗ್ತವೆ ಹೋಗ್ತವೆ ಹೊರತು ಅವರಿಗೆ ಸರಿಯಾದ ರೀತಿಯಲ್ಲಿ ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಳೋಕೆ ಅವಕಾಶ ಮತ್ತು ಆ ಸಮಯ ಸಿಗುತ್ತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿರುತ್ತೆ. ಹಾಗಂತ ಮಾತ್ರಕ್ಕೆ ಯಾರನ್ನೂ ನಾವು ನೆಗ್ಲೆಕ್ಟ್ ಮಾಡಬಾರ್ದು ಅಂತಲ್ಲ. ಈಗ ದೇವೇಗೌಡರ ಮೊಮ್ಮಗ ಅಥವಾ ಕುಮಾರಸ್ವಾಮಿ ಮಗ ಅಂತ ಹೇಳಿ ಈಗ ನಿಖಿಲ್ ಕುಮಾರಸ್ವಾಮಿ ಏನಾದರೂ ಅಧ್ಯಕ್ಷರಾದ ಮಾತ್ರಕ್ಕೆ ಅವ್ರು ಸೋತು ಬಿಡ್ತಾರೆ ಅಂತನೂ ಅಲ್ಲ, ನಂತರದಲ್ಲೂ ಕೂಡ ಅವ್ರು ತಮ್ಮನ್ನು ತಾವು ಪ್ರೂವ್ ಮಾಡಬೇಕಾಗುತ್ತೆ. ಆದರೆ ಒಬ್ಬ ಯುವ ರಾಜ್ಯಾಧ್ಯಕ್ಷನಾಗಿ ಅವರು ಯಾವ ರೀತಿಯಾದ ಟ್ರ್ಯಾಕ್ ರೆಕಾರ್ಡನ್ನು ಹೊಂದಿದ್ದಾರೆ, ಎಷ್ಟು ರಾಜ್ಯವನ್ನು ಪ್ರವಾಸ ಮಾಡಿದ್ದಾರೆ, ಎಷ್ಟು ಯುವ ಸಂಘಟನೆಗಳನ್ನು ಯುವಕರನ್ನ ಸಂಘಟನೆಗೆ ಸೇರಿಸಿಕೊಂಡಿದ್ದಾರೆ ಅಥವಾ ಅಲ್ಲಿರ್ತಕ್ಕಂಥ ಯುವಕರನ್ನ ಅಪ್ರೋಚ್ ಮಾಡಿದ್ದಾರೆ, ಯಾವ್ಯಾವ ಜಿಲ್ಲೆಯಲ್ಲಿ ಈಗ ಅವರಿಗೆ ಬೇಕಾಗಿರ್ತಕ್ಕಂಥ ಯುವ ನಾಯಕರನ್ನ ಹುಟ್ಟುಹಾಕಿದ್ದಾರೆ, ಈ ಪ್ರಶ್ನೆಗಳನ್ನ ನೋಡಿದಾಗ ಅವರು ನಾಳೆ ಏನು ಮಾಡ್ತಾರೆ ರಾಜ್ಯಾಧ್ಯಕ್ಷರಾದ ಬಳಿಕ ಅನ್ನೋದಕ್ಕೆ ಉತ್ತರ ಸಿಗುತ್ತೆ. ಹೀಗಾಗಿ ಸಹಜವಾಗಿ ಈಗ ಒಂದು ವೇಳೆ ಅವರು MLA ಆದರೂ ಕೂಡ ಇನ್ನೂ 3 ವರ್ಷ ಕಾಲಾವಕಾಶ ಇದೆ. ಸರಿಯಾದ ರೀತಿಯಲ್ಲಿ ಒಬ್ಬ ಶಾಸಕನಾಗಿ ತಮ್ಮ ಶಾಸನವನ್ನ ಮಾಡಿದರೆ ಖಂಡಿತವಾಗಿ ಮುಂಬರುವಂಥ ದಿನದಲ್ಲಿ ಉಜ್ವಲ ಭವಿಷ್ಯ ಅಂತೂ ಕಂಡುಬರುತ್ತೆ ನಿಖಿಲ್ಗೆ.
ಓಕೆ, ಎಸ್ ಪಟೇಲ್, ಕ್ವಿಕ್ ಆಗಿ ಹೇಳೋದಾದ್ರೆ ಈಗ ಒಂದ್ ಕಡೆ ಕುಮಾರಸ್ವಾಮಿ ಅವರಂತೂ ಬಹಳ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ ಈ ಒಂದು ಫಲಿತಾಂಶದ ಮೇಲೆ ಅಂತ ಹೇಳಿ. ಸೊ ಈಗ ಎಲ್ಲರನ್ನ ಒಂದುಗೂಡಿಸುವಂತಹ ಕೆಲಸ ಕುಮಾರಸ್ವಾಮಿ ಅವರ ಕಡೆಯಿಂದಲೂ ಕೂಡ ಆಗ್ಬೇಕಾಗತ್ತಲ್ವಂತ ನಿಖಿಲ್ಗೆ ಪಟ್ಟಾಭಿಷೇಕ ಕಟ್ಟೋದಾದ್ರೆ ಅಂತ ಹೇಳಿ
ಅಫ್ಕೋರ್ಸ್ ಅವರು ಒಂದು ಅವ್ರದ್ದೇ ಆದ ಒಂದು ಸ್ಟ್ರಾಟಜಿ ಕೂಡ ಮಾಡ್ತಾರೆ. ಮೊದಲು ಏನು ಮಾಡ್ತಾರೆ, ನಿಖಿಲ್ ಮಾಡಿ ನಿಖಿಲ್ ಮಾಡಿ ಅಂತ ಲೀಡರ್ಸ್ ಹತ್ರ ಹೇಳ್ಸೋಕೆ ಶುರು ಮಾಡ್ತಾರೆ, ಒಂದು ಪುಷ್ ಮಾಡೋಕ್ಕೆ ಶುರು ಮಾಡ್ತಾರೆ.
ಮಾಡಿ.
ಆಮೇಲೆ ಎಲ್ಲರೂ ಹೇಳಿಲ್ಲ ನಿಖಿಲೇ ಆಗಬೇಕು, ಯೂತ್ಸ್ ಇದ್ದಾರೆ, ಒಂದು ವೇಳೆ ಅವರು ಶಾಸಕರಾದರೆ ಶಾಸಕರಿದ್ದಾರೆ, ಇಡೀ ರಾಜ್ಯ ಸುತ್ತಾಡ್ತಾರೆ, ಹೆಂಗಿದ್ದಾರೆ, ಹೆಂಗೆ ಬ್ಲಡ್ ಇದೆ ಅನ್ನೋ ಮುಖಾಂತರ ಎಲ್ಲರ ಹತ್ರ ಹೇಳಿಸಿ ಒತ್ತಡ ಹಾಕಿಸಿ ಕೊನೆಗೆ ಕಾರ್ಯಕರ್ತರು, ನಾಯಕರು, ಹಿರಿಯರು, ಶಾಸಕರು ಒತ್ತಡ ಹಾಕಿದ್ರೆ ಅವ್ರ ಆಧಾರದ ಅವರು ಎಲ್ಲರೂ ಹೇಳಿದ ಮೇಲೆ ನಾವು ಮಾಡಿದ್ವಿ ಅನ್ನೋ ರೀತಿ ಒಂದು ಫೈನಲ್ ಔಟ್ಪುಟ್ ಬರುತ್ತೆ. ಅದು ಔಟ್ಪುಟ್ಟು ನಿಖಿಲ್ ಕುಮಾರಸ್ವಾಮಿ ಅಧ್ಯಕ್ಷ ಆಗ್ಬೋದು ಅಥವಾ ಬೇರೆ ಯಾರನ್ನಾದರೂ ಬೇಕಾದರೂ ಮಾಡ್ಬೋದು, ಕುಮಾರಸ್ವಾಮಿ ಅವರೇ ಮುಂದುವರಿಬೋದು.
ಫೈನ್
ಅದು ಅವರ ಪಕ್ಷದ ವಿಚಾರ ಇರ್ತಕ್ಕಂಥ ನಿಮಗೆ ಪ್ರಾದೇಶಿಕ ಪಕ್ಷಗಳನ್ನ ಕಟ್ಟೋದು ಅಷ್ಟು ಸುಲಭ ಅಲ್ಲ. ಯಾಕಂತ ಹೇಳಿದ್ರೆ ರಾಷ್ಟ್ರೀಯ ಪಕ್ಷಗಳ ಹೊಡೆತ ತಡೆದುಕೊಂಡು ಪ್ರಾದೇಶಿಕ ಪಕ್ಷಗಳು ಮೇಲೆ ಹೇಳೋದು ಅಷ್ಟು ಸುಲಭ ಅಲ್ಲ.
ಫೈನ್,
ಇಷ್ಟು ವರ್ಷ ಇಲ್ಲಿ ಮೇಲೆ ಎದ್ಕೊಂಡು ಹೋರಾಟ ಮಾಡ್ಕೊಂಡು ಇವತ್ತು ಈ ಮಟ್ಟಕ್ಕೆ ಬರೋದಿದೆ ಅಷ್ಟು ಸುಲಭದ ಮಾತಲ್ಲ.
ಎಸ್, ಏನಾಗತ್ತೆ ಅನ್ನೋದನ್ನ ಕಾದು ನೋಡೋಣ ನಾಳಿನ ಫಲಿತಾಂಶದಲ್ಲಿ. Thank you so much ಇಬ್ಬರಿಗೂ ಕೂಡ ಇವತ್ತಿನ ಈ ಚರ್ಚೆಯಲ್ಲಿ ಪಾಲ್ಗೊಂಡಿದ್ದಕ್ಕಾಗಿ.